ನಾನೇನೋ ಡೈಲಾಗ್ ರೈಟರ್ಸು ಜುಬ್ಬ ಗಿಬ್ಬ ಹಾಕೊಂಬರ್ತಾರೆ ಅನ್ಕೊಂಡ್ರೆ ನೀವೇನು ಹಂಗೆ ಬಂದ್ಬಿಟ್ಟಿದ್ದೀರ.
ಬಟ್ಟೆ ಹಾಕೊಂಡೇ ಬಂದಿದ್ದೀವಿ, ಹಂಗೆ ಬಂದಿಲ್ಲ. ಪೆನ್ನು
ಹಂಗೆ ತೊಗೊಂಬಿಡೋಣ ಇವಾಗ. ರೈಟರ್ಸ್ ಅಂದರೆ ಹೆಂಗಿರಬೇಕು ಅಂತ ಒಂದು ಪರಿಕಲ್ಪನೆ ಇದೆ ಮಾರ್ಕೆಟಲ್ಲಿ, ಹೆಂಗಿರ್ಬೇಕು ಒಬ್ಬೊಬ್ರು ಅನ್ನೋದು ಹೇಳಿ.
ಹೌದು, ಅಲ್ಲ, ಆ ಕಲ್ಪನೆ ತುಂಬ ಇದೆ. ಬರೀ ಜುಬ್ಬ ಅಲ್ಲ, ಬಡವರಾಗೂ ಇರಬೇಕು ಅನ್ನೋದು.
ಹಾಂ
ಅಂದರೆ ಒಂದು ಫ್ರೇಮಲ್ಲಿ ರೈಟರ್ಸ್ ಅಂದ ತಕ್ಷಣ ಒಂದು ಜುಬ್ಬ, ಒಂದು ಖಾದಿ ಬ್ಯಾಗು,
ರೈ ಹಾಂ
ಜುಬ್ಬ ಹಾಕೊಂಡಿರ್ಬೇಕು. ಇವ್ರು ಹೇಳಿದಾಗ ಒಂದು ಸೈಡಲ್ಲಿ ಒಂದು ಕಾಟನ್ ಬ್ಯಾಗ್ ಹಾಕೊಂಡಿರ್ಬೇಕು. ಅದಾದ್ಮೇಲೆ ಕನ್ನಡಕ ಹಾಕೊಂಡಿರ್ಬೇಕು.
ಈ ರೆನಾಲ್ಡ್ಸ್ ಪೆನ್ನೇ ಬೇಕು.
ಕೂದಲು
ಆ ನೀಲಿ ಕಲರ್ದೊಂದು ಮೇಲೆ, ಮತ್ತು ಅದ್ರ ಪಕ್ಕದಲ್ಲಿ ಒಂದು ರೆಡ್ ಕಲರು, ಗ್ರೀನ್,
ನಮಗೆ ದುಡ್ಡು ಮುಖ್ಯ ಅಲ್ಲ,
ಗಡ್ಡ ಬಿಟ್ಟಿರ್ಬೇಕು, ಹವಾಯಿ ಚಪ್ಪಲಿ ಪಿನ್ ಹಾಕಿರ್ಬೇಕು.
ಮತ್ತೆ
ಇದು
ಮತ್ತು ಆ ಕನ್ನಡಕಕ್ಕೆ ದಾರ ಎರಡು ಕಡೆ ಬರಬೇಕು.
ನಮಗೆ ದುಡ್ಡು ಮುಖ್ಯ ಅಲ್ಲ, ಕೆಲಸ ಮುಖ್ಯ ಅಂತ ಹೇಳ್ಬೇಕು.
ಬೇಸಿಕ್ ಸೆಟ್ ಇರಬೇಕು. ಬಾಟ್ಲ್ ಬ್ಯಾಗಲ್ಲಿ ಒಂದು ಬಾಟ್ಲರ್, ಒಂದು MC rum, ಆ ಥರದ್ದು.
ಒಂದು ಇದರಲ್ಲಿ ಒಂದು ಬರೆದಿದ್ದೆ ಸರ್, ಈಗ ಸೆನ್ಸ್ ಅಂತ ಬರುತ್ತಲ್ಲ, ಒಬ್ಬ ಡೈರೆಕ್ಟರ್ ಆಗೋಕ್ಕೆ ಏನು ಸೆನ್ಸ್ ಇರಬೇಕು? ಎಡಿಟಿಂಗ್ ಸೆನ್ಸಾ, ಸ್ಕ್ರಿಪ್ಟ್ ಸೆನ್ಸಾ, ಇಲ್ಲ ಕ್ಯಾಸ್ಟಿಂಗ್ ಸೆನ್ಸಾ, ಇಲ್ಲ ಮ್ಯೂಸಿಕ್ ಸೆನ್ಸಾ, ಏನಿರಬೇಕು ಅಂತ ಇದ್ದಾಗ ಕಾಮೆಂಟ್ಸ್ ಒಂದಷ್ಟು ಬರ್ತವೆ. ನಾನು ಲಾಸ್ಟಲ್ಲಿ ಆನ್ಸರ್ ಏನಂದರೆ ಕಾಮನ್ ಸೆನ್ಸ್ ಅಂತ,
ಹೌದು.
ಮೇಯ್ನ್ ಅದು ಅಂತ.
ಹಾಂ, ಬೇಸಿಕಲಿ ರೈಟರ್ ಆಗಬೇಕು ಅಂದರೆ ಬಡವನಾಗಿರ್ಬೇಕು ಮೂಲ.
ಬಡವನ್ ಥರ ತೋರಿಸ್ಕೋಬೇಕು ಅಟ್ಲೀಸ್ಟ್ ಪ್ರಾಜೆಕ್ಟ್.